ಗೀತಾ ಮಹಾತ್ಮೆ ಭಗವದ್ಗೀತೆಯ ಅಧ್ಯಾಯ 4ರ 42ನೇ ಶ್ಲೋಕದಲ್ಲಿ ಭಗವಂತನು ಹೀಗೆ ಹೇಳುತ್ತಾನೆ: ತಸ್ಮಾದಜ್ಞಾನ ಸಂಭೂತಂ ಹೃತ್ಸ್ಥಂ ಜ್ಞಾನಾಸಿನಾತ್ಮನಃ ಚಿತ್ವೈನಂ ಸಂಶಯಂ ಯೋಗಂ ಆತಿಷ್ಠೋತ್ತಿಷ್ಠ ಭಾರತ. ಎಲೈ ಭರತ ವಂಶೋತ್ತಮನೇ, ಅಜ್ಞಾನದಿಂದ ಹುಟ್ಟಿದ ಹೃದಯದಲ್ಲಿ ಅಡಗಿರುವ ಆತ್ಮವಿಚಾರದ ಕುರಿತು ಇರುವ ಸಂಶಯವನ್ನು ಜ್ಞಾನವೆಂಬ ಅಲಗಿನಿಂದ ಕತ್ತರಿಸಿ ಜ್ಞಾನದಲ್ಲಿಯೇ ಆಶ್ರಯವನ್ನು ಪಡೆದು ಕಾರ್ಯೋನ್ಮುಖನಾಗು ಎಂದು ಭಗವಂತನು ಹೇಳಿದ್ದಾನೆ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಮ್ಮೆಯಾದರೂ ಶ್ರೀಮದ್ ಭಗವದ್ಗೀತೆಯನ್ನು ಪಠಿಸಬೇಕು. ನಮ್ಮ ಜೀವನದ ಮೌಲ್ಯಗಳನ್ನು ತಿಳಿಯಲು ಈ ಒಂದು ಮಹಾಗ್ರಂಥವನ್ನು ಓದಿ ಅರ್ಥೈಸಿಕೊಳ್ಳಬೇಕು. ಅದರ ಆಳಕ್ಕಿಳಿದು ಅದರಲ್ಲಿರುವ ಒಂದೊಂದು ಶ್ಲೋಕದ ಅರ್ಥವನ್ನು ತಿಳಿದರೆ ನಮ್ಮೆಲ್ಲರ ಜ್ಞಾನವು ಹೆಚ್ಚುತ್ತದೆ. ಹಲವಾರು ಗೊಂದಲಗಳು ನಿವಾರಣೆಯಾಗುವುದಲ್ಲದೆ ಜೀವನ ಸಾರ್ಥಕ್ಯ ಕಾಣುತ್ತದೆ. ನಮ್ಮ ಆರೋಗ್ಯದಲ್ಲಿ ಸುಧಾರಣೆಯಾಗುವುದು. ಭಗವದ್ಗೀತೆಯ ಪಠಣದಿಂದ ಜ್ಞಾನ, ಬುದ್ಧಿ ಪರಸ್ಪರ ಬಾಂಧವ್ಯವೂ ಬೆಳೆಯುತ್ತದೆ. ನಮ್ಮಲ್ಲಿ ಅಡಗಿರುವ ನಾನು ಎಂಬ ಅಹಂಕಾರ, ಮತ್ಸರ ಇವುಗಳನ್ನು ತೊಡೆದು ಹಾಕುವ ಶಕ್ತಿ ಭಗವದ್ಗೀತೆಯಲ್ಲಿದೆ. ಇಂತಹ ಉನ್ನತ ಆಧ್ಯಾತ್ಮಿಕ ಪಾರಮಾರ್ಥಿಕ ಜ್ಞಾನದ ಅರಿವು ನಮಗೆ ಭಗವದ್ಗೀತೆಯಿಂದ ಲಭಿಸುತ್ತದೆ. ಆದುದರಿಂದ ಅಜ್ಞಾನದಿಂದಾಗಿ ನಮ್ಮಲ್ಲಿ ಅಡಗಿರುವ ಕೆಟ್ಟ ಆಲೋಚನೆಗಳನ್ನು ಜ್ಞಾನವನ್ನು ಪಡೆಯುವುದರ ಮೂಲಕ ನಿವಾರಿಸಿಕೊಳ್ಳೋಣ. ಹೀಗೆ ನಾವೆಲ್ಲರೂ ಗೀತಾಜ್ಞಾನ ಯಜ್ಞದಲ್ಲಿ ಕಾರ್ಯೋನ್ಮುಖರಾಗಿ ಜ್ಞಾನದ ಬೆಳಕಿನೆಡೆಗೆ ಸಾಗೋಣ. ಹರಿ ಓಂ.